ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಂಜೀವಿನಿ ಪರ್ವತದ ದಂತಕಥೆಯು ಭಾರತೀಯ ಮಹಾಕಾವ್ಯದ ರಾಮಾಯಣದಲ್ಲಿ ಅತ್ಯಂತ ರೋಮಾಂಚಕ ಮತ್ತು ಪೂಜ್ಯ ಪ್ರಸಂಗಗಳಲ್ಲಿ ಒಂದಾಗಿದೆ. ವಾನರ ಯೋಧರ ನೇತೃತ್ವದ ಭಗವಾನ್ ರಾಮನ ಸೈನ್ಯ ಮತ್ತು ಲಂಕಾದಲ್ಲಿ ರಾಕ್ಷಸರ ರಾಜ ರಾವಣನ ಪಡೆಗಳ ನಡುವಿನ ಪರಾಕಾಷ್ಠೆಯ ಯುದ್ಧದ ಸಮಯದಲ್ಲಿ ಇದು ತೆರೆದುಕೊಳ್ಳುತ್ತದೆ. ಈ ಯುದ್ಧದಲ್ಲಿ ರಾವಣನ ಮಗನಾದ ಇಂದ್ರಜಿತನು ಲಕ್ಷ್ಮಣನ ಮೇಲೆ ಒಂದು ಪ್ರಬಲ ಅಸ್ತ್ರವನ್ನು ಎಸೆದಾಗ ಲಕ್ಷ್ಮಣನು ಗಂಭೀರವಾಗಿ ಗಾಯಗೊಳ್ಳುತ್ತಾನೆ ಮತ್ತು ಇಂದ್ರಜಿತ್ತನಿಂದ ಹೆಚ್ಚು ಕಡಿಮೆ ಹತನಾಗುತ್ತಾನೆ. ಹಿಮಾಲಯದಲ್ಲಿನ ದ್ರೋಣಗಿರಿ ಪರ್ವತದಿಂದ ಈ ಮೂಲಿಕೆಯನ್ನು ತರಲು ಹನುಮಂತನಿಗೆ ಹೇಳಲಾಗುತ್ತದೆ. ದ್ರೋಣಗಿರಿ ಪರ್ವತವನ್ನು ತಲುಪಿದಾಗ ಹನುಮಂತನು ಆ ಮೂಲಿಕೆಯನ್ನು ಗುರುತಿಸಲಾಗದೆ ಆ ಇಡೀ ಪರ್ವತವನ್ನು ಎತ್ತುಕೊಂಡು ರಣರಂಗಕ್ಕೆ ತರುತ್ತಾನೆ. ಕಥೆಯು ನಿಷ್ಠೆ, ತ್ಯಾಗ ಮತ್ತು ದೈವಿಕ ಹಸ್ತಕ್ಷೇಪದ ವಿಷಯಗಳನ್ನು ವಿವರಿಸುತ್ತದೆ. ವೀಕ್ಷಕರೇ, ಹಾಗಾದರೆ ಈ ಸಂಜೀವಿನಿ ಪರ್ವತ ಈಗ ಇರುವುದು ಎಲ್ಲಿ ಮತ್ತು ಇದರ ಇತಿಹಾಸದಿಂದ ಹಿಡಿದು ಈ ಪರ್ವತದ ಕೆಲವು ರಹಸ್ಯ ವಿಷಯಗಳನ್ನು ವಿಷಯಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಿಂದೂ ಪುರಾಣದಲ್ಲಿ ಸಂಜೀವಿನಿಯು ಗಂಭೀರ ನರಮಂಡಲ ಸಮಸ್ಯೆಗಳನ್ನು ಗುಣಪಡಿ ಗುಣಪಡಿಸುವ ಶಕ್ತಿ ಇರುವ ಒಂದು ಮಾಯಾಶಕ್ತಿಯುಳ್ಳ ಮೂಲಿಕೆ. ಈ ಮೂಲಿಕೆಯಿಂದ ತಯಾರಿಸಿದ ಔಷಧಿಗಳು ಮರಣವು ಬಹುತೇಕ ನಿಶ್ಚಿತವಾದ ಪರಿಸ್ಥಿತಿಗಳಿಂದ ಪುನಶ್ಚೇತನಗೊಳಿಸಬಲ್ಲವು ಎಂದು ನಂಬಲಾಗಿತ್ತು. ಈ ಮೂಲಿಕೆಯನ್ನು ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ. ಸಂಜೀವಿನಿ ಪರ್ವತ ತಂದು ಲಕ್ಷ್ಮಣ ಜೀವ ಉಳಿಸಿದವ ಸಹ ಈ ಹನುಮ. ಈ ಹನುಮಂತ ಸಂಜೀವಿನಿ ಪರ್ವತ ಹೊತ್ತು ತಂದ ಕಥೆಯೇ ಒಂದು ರೋಚಕ. ರಾವಣ ಹಾಗೂ ರಾಮನ ನಡುವೆ ಘನಘೋರ ಯುದ್ಧ ನಡೆಯುತ್ತಿರುತ್ತದೆ. ರಾವಣನ ಮಗ ಮೇಘನಾದ ಯುದ್ಧದಲ್ಲಿ ಭಾಗವಹಿಸಿರುತ್ತಾನೆ. ಹೀಗೆ ಯುದ್ಧ ಮಾಡುವಾಗ ಆತ ತನ್ನ ಮಾಯಾಬಾಣವನ್ನು ಪ್ರಯೋಗ ಮಾಡಿ ಲಕ್ಷ್ಮಣ ಮೂರ್ಛೆ ಹೋಗುವಂತೆ ಮಾಡುತ್ತಾನೆ. ಇದರಿಂದ ರಾಮ ಭಯಭೀತನಾಗುತ್ತಾನೆ. ಪ್ರೀತಿಯ ತಮ್ಮ ಪ್ರಜ್ಞೆ ಇಲ್ಲದೆ ಮಲಗಿರುವುದನ್ನು ನೋಡಿ ರಾಮನಿಗೆ ಏನು ಮಾಡಬೇಕು ಎಂಬುದು ತೋಚುವುದಿಲ್ಲ. ಆತನ ಜಂಬಾಬಲವೇ ಹುಡುಗಿದ ಹಾಗೆ ಆಗುತ್ತದೆ.
ಹಿಮಾಲಯದ ದ್ರೋಣಗಿರಿಯಲ್ಲಿ ಸಂಜೀವಿನಿ ಪರ್ವತ ಇದೆ. ಆ ಪರ್ವತದಲ್ಲಿ ಲಕ್ಷ್ಮಣನ ಪ್ರಜ್ಞೆ ಮರಳಿ ಬರುವ ಗಿಡಮೂಲಿಕೆ ಇದೆ. ಆದರೆ ಸೂರ್ಯಾಸ್ತದ ಮೊದಲು ಅದರಿಂದ ಚಿಕಿತ್ಸೆ ಕೊಡಬೇಕು ಎನ್ನುತ್ತಾರೆ. ಆ ಗಿಡಮೂಲಿಕೆಯನ್ನು ಯಾರು ತರುವುದು ಎಂದು ಯೋಚಿಸಿದಾಗ ಹನುಮಂತ ಹೊರಡಲು ಸಿದ್ಧನಾಗುತ್ತಾನೆ. ಯುದ್ಧ ಭೂಮಿಯಲ್ಲಿ ಆಗುತ್ತಿರುವ ಎಲ್ಲ ವಿಚಾರಗಳು ರಾವಣನಿಗೆ ತಿಳಿದಿತ್ತು. ಲಕ್ಷ್ಮಣ ಸತ್ತರೆ ರಾಮ ಯುದ್ಧವನ್ನು ಅರ್ಧಕ್ಕೆ ಬಿಟ್ಟು ಹೆದರಿ ವಾಪಸ್ಸು ಹೋಗುತ್ತಾನೆ ಎಂಬ ಊಹೆ ಮಾಡಿದ್ದ. ಹಾಗಾಗಿ ಹನುಮಂತ ಹೋಗುವ ದಾರಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತಾನೆ. ಅದಕ್ಕಾಗಿ ಮಾಂತ್ರಿಕ ಕಾಲನೇಮಿಯನ್ನು ಋಷಿಯ ವೇಷದಲ್ಲಿ ಕಳುಹಿಸುತ್ತಾನೆ. ಆದರೆ ಹನುಮಂತ ಕಾಲನೇಮಿಯನ್ನು ಸಾಯಿಸುತ್ತಾನೆ. ಕಾಲನೇಮಿಯನ್ನು ಹನುಮಂತ ಸಾಯಿಸಿದ ವಿಚಾರ ರಾವಣನಿಗೆ ತಿಳಿದು ಬರುತ್ತದೆ. ಸೂರ್ಯನನ್ನು ನಿಧಾನವಾಗಿ ಬರಲು ಹೇಳಿದರೆ ಲಕ್ಷ್ಮಣನ ಜೀವ ಉಳಿಯುವುದಿಲ್ಲ ಎಂದು ಯೋಚಿಸುತ್ತಾನೆ. ಈ ಅಪಾಯವನ್ನು ಅರಿತ ಹನುಮ ಸೂರ್ಯನನ್ನು ತಾನೇ ಹಿಡಿದಿಟ್ಟುಕೊಳ್ಳ. ವೀಕ್ಷಕರೇ, ಈ ಸಂಜೀವಿನಿ ಸಸ್ಯವನ್ನು ತರಲು ಹೊರಟ ಹನುಮಂತನಿಗೆ ಹಿಮಾಲಯದಲ್ಲಿರುವ ಸಂಜೀವಿನಿ ಪರ್ವತ ತಲುಪಿದಾಗ ಆತನಿಗೆ ಅಲ್ಲಿರುವ ಎಲ್ಲ ಸಸ್ಯಗಳು ಕೂಡ ಸಂಜೀವಿನಿಯಂತೆಯೇ ಗೋಚರಿಸಿದವು. ಭಾರತದಲ್ಲಿರುವ ಸುಮಾರು ಹದಿನೆಂಟು ಸಾವಿರ ಪುಷ್ಪ ಸಸ್ಯಗಳ ರಾಶಿಯಿಂದ ಸಂಜೀವಿನಿ ಎಂಬ ಏಕೈಕ ಪ್ರಭೇದವನ್ನು ಹುಡುಕುವ ಕ್ರಿಯೆಯೇನೂ ಸರಳವಾದ ವಿಚಾರವನ್ನಲ್ಲ. ಹಾಗಾಗಿ ಇಡೀ ಪರ್ವತವನ್ನೇ ಹೊತ್ತು ತಂದ ಹನುಮಂತನು ಲಕ್ಷ್ಮಣನನ್ನು ಮಾತ್ರ ಅಲ್ಲದೆ ತಮ್ಮ ಸೈನ್ಯದಲ್ಲಿ ಹಸುನಿಗಿದ ಅದೆಷ್ಟೋ ಸೈನಿಕರ ಪ್ರಾಣವನ್ನು ಉಳಿಸುವಲ್ಲಿ ಸಹಕಾರಿಯಾಗುವಂತೆ ಮಾಡಿದೆ. ಆದರೆ ಬೃಹತ್ ಹುಲ್ಲಿನ ಮೆದೆಯಲ್ಲಿ ಎಲ್ಲೋ ಹುದುಗಿಕೊಂಡಿರುವ ಸೂಜಿಯನ್ನು ಹುಡುಕಿದಷ್ಟೇ ಕ್ಲಿಷ್ಟವೂ ಸೂಕ್ಷ್ಮವಾದ ಕೆಲಸವಾಗಿದ್ದ ಈ ಸಂಜೀವಿನಿ ಇದೀಗ ಶ್ರೀಲಂಕಾದ ಪರ್ವತದಲ್ಲಿ ಪತ್ತೆಯಾಗಿದೆಯಂತೆ. ಸ್ನೇಹಿತರೆ, ರಾವಣನ ಲಂಕೆಯಲ್ಲಿ ನಡೆದ ಯುದ್ಧದ ಸಂದರ್ಭದಲ್ಲಿ ಇಡೀ ಸಂಜೀವಿನಿ ಪರ್ವತವನ್ನು ಎತ್ತಿ ತಂದಿದ್ದು ಈ ಲಂಕೆಗೆ. ಹಾಗಾಗಿ ಈ ಸಂಜೀವಿನಿ ಸಸ್ಯವು ಶ್ರೀಲಂಕಾದಲ್ಲಿರುವ ಪರ್ವತದಲ್ಲಿದೆಯಂತೆ. ಈ ಪರ್ವತದಲ್ಲಿರುವ ಸಾವಿರಾರು ಗಿಡಮೂಲಿಕೆಯ ಸಸ್ಯಗಳು ಆ ಪ್ರದೇಶದ ಜನರಿಗೆ ಅದೇನೇ ಸಮಸ್ಯೆ ಬಂದರೂ ಕೂಡ ಇಲ್ಲಿರುವ ಗಿಡಮೂಲಿಕೆಗಳಿಗೆ ಅವರಿಗೆ ಸಂಜೀವಿನಿಯಾಗುತ್ತಿವೆ. ಅಷ್ಟೇ ಅಲ್ಲದೆ ಅದೆಷ್ಟೋ ವಿಜ್ಞಾನಿಗಳು, ಸಂಶೋಧಕರು ಈ ಒಂದು ಪ್ರದೇಶಕ್ಕೆ ಭೇಟಿ ನೀಡಿದ್ದು ಈ ಪ್ರದೇಶದ ಬಗ್ಗೆ ಸಾಕಷ್ಟು ಪರಿಶೋಧನೆಗಳನ್ನು ಮಾಡಿದ್ದಾರೆ.